ಶಾಂತಿ ಶಾಂತಿ ಅಂತ ಹೇಳಿಸ್ತಿರಲ್ಲ, ಮೂರು ಸಲ ಯಾಕೆ ಅನ್ನಿಸ್ತೀರಿ ಅಂತ ಕೇಳಿದಮ್ಮ. ನಾ ಅದೇ ಪ್ರಶ್ನೆ ನಿಮ್ಗೆ ಹಾಕ್ತೀನಿ. ಮೂರೇ ಸಲ ಯಾಕೆ ಶಾಂತಿ ಶಾಂತಿ ಅಂತ ಹೇಳಬೇಕು? ನಾಲ್ಕು ಸಲ ಯಾಕಿಲ್ಲ, ಐದು ಸಲ ಯಾಕಿಲ್ಲ ಗೊತ್ತಾ? ಬೇಕಾದ ಶ್ಲೋಕವಂತವ್ರೆ, ಬೇಕಾದ ಮಂತ್ರವನ್ನ ಅಂದ್ರೆ ಶಾಂತಿ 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 ಅಂತಾರೆ. ನಾಲ್ಕು ಸಲನೂ ಹೇಳೋದಿಲ್ಲ, ಐದು ಸಲನೂ ಹೇಳೋದಿಲ್ಲ. ಯಾಕೆ?
ದೇಹ, ಮನಸ್ಸು ಮತ್ತು ಆತ್ಮಕ್ಕೆ ಇದು.
ನಮಗಿರೋದು ಮೂರೇ ಮೂರು ದುಃಖ, ನಮಗೆ ಕಾಡ್ತಾ ಇರೋದು ಮೂರೇ ಮೂರು ಅಶಾಂತಿ. ಯಾವಂದರೆ ಒಂದು ಆದಿಭೌತಿಕ ದುಃಖ, ಆದಿಭೌತಿಕ ದುಃಖ.
ದೇಹ.
ಎರಡನೇದು ಆದಿ ದೈವಿಕ ದುಃಖ. ಆದ್ ಆದಿ ಭೌತಿಕ, ಆದಿ ದೈವಿಕ, ಆಧ್ಯಾತ್ಮಿಕ. ಮೂರೇ ಮೂರು ದುಃಖ ಜಗತ್ತಿನಾಗಿರೋದು, ನಾಲ್ಕನೇ ದುಃಖ ಇಲ್ಲವೇ ಇಲ್ಲ. ಏನ್ ಸಾಂಸಾರಿಕ ಕಷ್ಟ ಕೊಟ್ಟಿಲ್ಲ ಅದಾವ, ಅತ್ತಿ ಸಸಿ ಮಾವ ಗಂಡ ಹೆಂಡತಿ ಇವೆಲ್ಲ ಲೌಕಿಕ ಅದಾವಲ್ಲ, ಇದೆಲ್ಲ ಆದಿ ಭೌತಿಕ ದುಃಖ ಇದು. ಅದರಿಂದ ಎಷ್ಟು ದುಃಖ ಪಡಕತ್ತೀವಿ ನಾವು, ಅದು ಒಂದು ದುಃಖ. ಆದಿ ದೈವಿಕ ದುಃಖ ಅಂದ್ರೆ ನೋಡ್ರಿ, ಪ್ರಳಯ ಆತು, ಭೂಕಂಪ ಆತು, ಪ್ರವಾಹ ಬಂತು, ಜಲಪ್ರಳಯ ಆತು, ಅದು ಎಂಥ ದುಃಖ ನಿಮ್ಗೆ ಗೊತ್ತಿಲ್ಲ. ಮಣಿ ಮಠ ಕಳ್ಕೊಂಡವರು, ಮಕ್ಕಳನ್ನ ಕೊರಕ ಇದ್ರ ಇದ್ರ ಹಾಳಾಗಿ ಹೋಗ್ತಾರ. ಮನೆ ಮನೆ ನೋಡಿದ್ರಲ್ಲ, ಒಂದು ಎಲ್ಲೋ ಟೂರಿಗೆ ಹೋಗ್ಯಾರ, ನಡಬರ್ಕ ನಿಂತಾರ, ದಿಢೀರ್ ಪ್ರವಾಹ ಬಂದತಿ, ನಿಂತಾರ ನಿಂತಾರ, ಇದ್ರ ಇದ್ರ ಹೋದ್ರು ಅಷ್ಟರು. ಹಿಂಗೆ ಕಳ್ಕೊಂಡವ್ರ ದುಃಖ ಏನು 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 ಕಂಪಾಸದನ್ನು ಎಳಿಲಿಕ್ಕೆ. ಇದಕ್ಕೆ ಆದಿದೈವಿಕ ದುಃಖ, ಇದಕ್ಕೆ ಯಾರು ಕಾರಣರು? ದೈವ. ಪ್ರಳಯ ಆಗೋದು, ಭೂಕಂಪ ಆಗೋದು, ಬರಗಾಲ ಬೀಳೋದು, ಇವೆಲ್ಲ ದೈವಿಕದ ಆದಿ ದೈವಿಕ ದುಃಖ. ಅದರಿಂದ ದುಃಖ ಬರ್ತದ. ಇನ್ನು ಆಧ್ಯಾತ್ಮಿಕ ದುಃಖ, ಕೆಲವು ಮಂದಿ ಬಹಳ ಇದು ಇರ್ತಾರ, ಏನಪ್ಪ ದೇವ್ರ ಅವನು ಹಿಂಗೆ ಬೆಳೆದಾನ, ಅಂಬಾನಿಗೇನು ಧಾಡಾಗೈತಿ ಇವನು, ಅವ್ನಿಗೆ ಯಾಕೆ ಅಷ್ಟು ರೊಕ್ಕ ಕೊಟ್ಟು ನನಗೆ ಅವನು ಒಂದು ನೂರು ರೂಪಾಯಿ ವಜ್ಜಾಗೈತಿ ಬರ್ತಾವ ದುಃಖ. ಅವ್ನು ಎಷ್ಟು ಎಷ್ಟು ಖರ್ಚು ಮಾಡ್ತಾನವ, ಐದು ಸಾವಿರ ಕೋಟಿ ಖರ್ಚು ಮಾಡ್ತಾನೆ ಮಗನ ಲಗ್ನಕ್ಕೆ, ನಮಗೆ ಐದು ಲಕ್ಷ ಖರ್ಚು ಮಾಡೋಕ್ಕಾಗವಲ್ದು. ದೇವ್ರ ಅವನ್ನ ಹಂಗ್ಯಾಕೆ ಇಟ್ಟಿ, ನನಗೆ ಹಿಂಗ್ಯಾಕೆ ಇಟ್ಟಿ? ಅವ್ರು ಬಂಗಾರ ಡ್ರೆಸ್ ಹಾಕುವಂತಾರ, ನಾ ಹರಕ್ ಹಂಗೆ ಹಾಕೊಂಡು ಅಡ್ಡಾಡ್ತೀನಿ, ದೇವ್ರ ಹಿಂಗ್ಯಾಕೆ ಇಟ್ಟಿ ನನಗೆ ಅನ್ನೋ ಆಧ್ಯಾತ್ಮಿಕ ದುಃಖ ಬರ್ತದೆ. ರಾಜಕಾರಣಿಗಳು ಎಷ್ಟು ಹಲ್ಕ ಕೆಲಸ ಮಾಡ್ತಾರ, ಯಾ ಹೆಸರು ಹೇಳೋದು ಬೇಡ, ಎಷ್ಟೆಷ್ಟು ಇಡೀ ಒಂದು ಬಜೆಟ್ ತಯಾರು ಮಾಡ್ತಕ್ಕಂಥ ರೊಕ್ಕವನ್ನು ಮನೆಗೆ ಇಟ್ಕೊಂಡು ಕುಂತಾರ, ನನ್ನ ಕಡೆ ಹತ್ತು ರೂಪಾಯಿ ಇಲ್ಲ, ಹಿಂಗ್ಯಾಕೆ ಮಾಡ್ತಿದ್ದೇವ್ರ? ಮತ್ತು ಅವ್ರಿಗೆ ಯಾರು ಕಷ್ಟ ಕೊಟ್ಟಿಲ್ಲ, ಎಷ್ಟು ಮಂದಿ ಕೊಲೆ ಮಾಡಿಸ್ಯಾನ, ಎಷ್ಟು ಮಂದಿ ಹಾಂ ಮೊನ್ನೆ ಹೆಣ್ಮಕ್ಳನ್ನ ಇದು ಅತ್ಯಾಚಾರ ಮಾಡ್ಯಾನ ಅವ, ಮತ್ತೆ ಎಷ್ಟು ಚಲೋ ಇಟ್ಟಿಲ್ಲ ಅವನ್ನ, ನಾ ಏನು ಮಾಡಿಲ್ಲ, ಯಾರಿಗೂ ಮನಸ್ಸು ನೋಯಿಸಿಲ್ಲ, ಮತ್ತೆ ನನಗೆ ಯಾಕೆ ಹಿಂಗೆ ಪ್ರಶ್ನೆ ಹಾಕ್ತೀರಿ ನೀವು, ಹಾಕ್ತೀರಿಲ್ಲ? ಬರ್ತೈತಿಲ್ಲ? ಬರ್ತೈತಿ, ಬರ್ತೈತಿ. ಎಷ್ಟೋ ಮಂದಿ ದೇವ್ರ ನನಗೆ ಯಾಕೆ ಕ್ಯಾನ್ಸರ್ ತಂದೆ, ನಾ ಏನು ಸೋಪ್ ಸಹಿತ ಹಾಕೊಂಡಿಲ್ಲ, ಅಡಿಕೆ ಹಾಕೊಂಡಿಲ್ಲ, ಮುಂಜಾನೆ ವಾಕಿಂಗ್ ಹೋಗ್ತಿದ್ದೆ, ದಿನ ಯೋಗ ಮಾಡ್ತಿದ್ದೆ, ನನಗ ತಂದಿ. ಅವನು ಅವ್ನು ದಿನ ಕುಡ್ಕುಡ್ ಗಟರ ಬೀಳ್ತಾನ, ಅವ್ನು ಚಂದಗಿಟ್ಟಿ. ಬರ್ತೈತಿಲ್ಲ? ಬರ್ತೈತಿಲ್ಲ? ಪ್ರಶ್ನೆ ಬರ್ತಾವೆ ಇವು, ಇವು ಕಾಡ್ತಾವ ನಮಗ. ಇದು ಆಧ್ಯಾತ್ಮಿಕ ದುಃಖ. ಅದು ಯಾಕೆ ಬರ್ತದೆ ನಿಮ್ಗೆ ಗೊತ್ತಿಲ್ಲ, ಅವ್ರ ನಾಲ್ಕು ಹಂಗದಾವ ಗೊತ್ತಿಲ್ಲ, ಅವ್ರನ್ನ ಯಾಕೆ ಹಂಗೆ ದೇವ್ರು ಹಂಗೆ ಇಟ್ಟಿಲ್ಲ ಗೊತ್ತಿಲ್ಲ. ಅದಕ್ಕೊಂದು ಉತ್ತರ ಅದು. ಸೊ ಮೂರೇ ಮೂರು ದುಃಖ ಜಗತ್ತಿನೊಳಗೆ, ಆದಿ ಭೌತಿಕ, ಆದಿ ದೈವಿಕ, ಆಧ್ಯಾತ್ಮಿಕ ದುಃಖ. ಆ ಮೂರು ದುಃಖಗಳಿಗೆ ಶಾಂತಿ ಕೊಡ್ತಂದೆ ಅಂದ್ಕೊಂಡು ಓಂ ಶಾಂತಿ ಶಾಂತಿ ಶಾಂತಿ. ಒಮ್ಮೆ ಈ ಕೋರ್ಟ್ನಾಗ ಮೂರು ಸಲ ಕರೀತಾರೆ ಗೊತ್ತದನ? ಬೈಲಪ್ಪ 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 ಮೂರು ಸಲ ಕರೀತಾರ. ಅದು ಕಾರಣ ಅದು, ಅದಕ್ಕೆ ಒಂದು ವೈಜ್ಞಾನಿಕ ಕಾರಣ. ಅದು ಮೂರು ಸಲನೇ ಯಾಕೆ ಕರಿಬೇಕಂತಕೊಂಡು, ಅದಕ್ಕೆ ಮೂರು ಸಲ ಯಾಕೆ ಶಾಂತಿ ಇರಬೇಕು ಕಾರಣ ಅದು ಅದಕ್ಕೆ. ಹಂಗೆ ಶಾಂತಿ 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 ಒಂದು ಗುಂಪು, ಶಾಂತಿ ಮೂರು ಸಲ ಹೇಳಬೇಕು. ಎಷ್ಟೋ ಮಂದಿ ಬರೇ ಓಂ ಶಾಂತಿ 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 ಹೇಳಿ ಮುಗಿಸ್ಬಿಡ್ತಾರೆ. ಹಂಗಲ್ಲ, ಶಾಂತಿ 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 ಒಂದು ಮೂರು ಸಲ ಹೇಳಬೇಕು. ಹೇಳಬೇಕಾದಾಗ ಒಂದು ಹೇಳಿದಾಗ ದೇವರೇ ನನಗೆ ಆದಿಭೌತಿಕದೊಳಗೆ ಸುಖ ಕೊಡ್ತಂದೆ. ಎರಡನೇ ಶಾಂತಿ ಹೇಳಿದಾಗ ದೇವರೇ ನನಗೆ ಆದಿದೈವಿಕ ದುಃಖದಿಂದ ಬಿಡುಗಡೆ ಮಾಡ್ತಂದೆ, ಯಾವುದೂ ನನ್ನ ಬಾಧಿಸದೇ ಇರಲಿ. ಮೂರನೇದಂದಾಗ ದೇವರೇ ನನಗೆ ಈ ತಾಕಲಾಟ, ಆಧ್ಯಾತ್ಮಿಕ ಸಂದೇಹಗಳು ತಾಕಲಾಟ ಅದಾವ, ಕಾಡ್ತಾವ ನನಗೆ, ಇದರಿಂದ ಬಿಡುಗಡೆ ಕೊಡ್ತಂದೆ. ಇದು ನೆನಪು ಮಾಡ್ಕೊಂಡು ಹೇಳಬೇಕು. ಹ್ಞೂ ಗೊತ್ತಾತಲ್ಲ? ಆದಿ ಭೌತಿಕ, ಆದಿ ದೈವಿಕ, ಆಧ್ಯಾತ್ಮಿಕ ದುಃಖ, ಮೂರು ದುಃಖಗಳಿಗೆ ಮೂರು ಸಲ ಶಾಂತಿ. ಇದು ನೆನಪಿಟ್ಕೊಳ್ಳಿ. ಓಂಕಾರ ಹೇಳಿದ್ರಾಗ ಅದ್ಭುತ ಅದು. ಬರೀ ಓಂಕಾರ ಹೇಳಿದ್ರೆ ನಿಮ್ಗೆ ಎಷ್ಟೋ ರೋಗ ಹೊಕ್ಕವು. ದಿನಾಲ ಐವತ್ತೊಂದು ಸಲ, ಐವತ್ತೊಂದು ಸಲ, ಐವತ್ತೊಂದು ದಿವಸ ಓಂಕಾರ ಅನ್ಬೇಕು, ಮತ್ತೇನು ಬೇಕಾಗಿಲ್ಲ, ಬರೀ ಓಂಕಾರ. ಹೆಂಗ ಉಸಿರು ತಗೊಳ್ಳೋದು ಸ್ವಲ್ಪ ದೀರ್ಘ ಹಿಂಗ ಓಂ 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 ಹಿಂಗಲ್ಲ. ಆ ಅಧ್ಯಾಯ ಇದ್ರ ಕೂಡ್ಬೇಕದು. ಕುಂತ್ರಪ್ಪ ಅಂತ ಉಸಿರು ತಗೋಬೇಕು ದೀರ್ಘವಾಗಿ. ತಗೊಳ್ಳೋ ಉಸಿರು, ನಾ ದೈವವನ್ನು ತುಂಬ್ಕೊಂತೀನಿ, ನಾ ಎನರ್ಜಿ ತುಂಬ್ಕೊಳ್ತಾ ಇದ್ದೀನಿ, ಆ ಭಾವದಿಂದ ತುಂಬ್ಕೋರಿ. ಉಸಿರು ಬಿಡಬೇಕಲ್ಲ ತೊಗೊಂಡ್ಮೇಲೆ, ಉಸಿರು ಬಿಡೋ ಕಾಲಕ್ಕೆ ಸುಮ್ಮನೆ ಬಿಡುವಂಗಿಲ್ಲ. ಓಂ ಅನ್ರಿ, ವೈಬ್ರೇಷನ್ಸ್ ಕ್ರಿಯೇಟ್ ಆಗುತ್ತೆ. ಜಗತ್ತಿನ ಮೊಟ್ಟ ಮೊದಲ ಮಂತ್ರ ಓಂಕಾರ.
ಅದ್ಭುತ ಶಕ್ತಿ ಅದರಾಗದ. ನೀವು ಭಾಳ ಈಜಿ ತೊಗೋಬ್ಯಾಡ್ರಿ. ಹೋಮ್ ಅದು ಏನಾಗತ್ತೆ ಅನ್ಬ್ಯಾಡ್ರಿ ನೀವು, ಹೋಮ್ ಅಣ್ಣ ನೋಡ್ರಿ ನೀವು. ಆದ್ರೆ ಜಗತ್ತು ಹೆಂಗೈತಪ್ಪ ಅಂದ್ರೆ, ಕುಡಿದು ಗಟರದ ಬಿದ್ದವ್ರನ್ನ ಒಪ್ಕೊಂತೈತಿ ಸಮಾಜ. ಅತ್ಯಾಚಾರ ಮಾಡಿ ಗಲ್ಲಿ ಗಲ್ಲಿಗೆ ಹಾಕಿ ಬಂದ್ ಅನ್ಬೇಕಂದ್ರೆ ಮತ್ತೆ ಹೊಳ್ಳಿ ಬರ್ತಾರೆ ಅವರು, ಅಂಥವ್ನ ಒಪ್ಕೊಂತೈತಿ. ಈಗ ನೋಡಿ, ಒಬ್ಬ ನಟರನ್ನ ಹಾಕ್ಯಾರ, ಹೌದಾ? ಅವ್ರು ಇನ್ನೂ ಅಭಿಮಾನಿಗಳದಾರ, ಅವ್ರು ದೇವ್ರಂತ ಪೂಜೆ ಮಾಡ್ತಾರೆ. ಇನ್ನೂ ಹೆಂಡತಿನ ಹೊಡಿಲಿ, ಅತ್ಯಾಚಾರ ಮಾಡಲಿ, ಕೊಲೆ ಮಾಡಿ, ಅವ ನಮ್ಮ ದೇವರು. ಏನಿದು ನಿಮಗೆ ಕಲ್ಪನೆ ಐತೇನು? ಹ್ಞೂ ಕಲ್ಪನೆ ಐತೇನು? ಕಾರಣ ಇಂಥವೆಲ್ಲ ಅಜ್ಞಾನ ಬಿಟ್ಟು ಬಿಡ್ರಿ. ಹ್ಞೂ ಕಾರಣ ವೈಬ್ರೇಷನ್ಸ್ ಏನದಲ್ಲ, ಓಂಕಾರದ ವೈಬ್ರೇಷನ್ಸ್ ನಿಮ್ಮನ್ನು ಉನ್ನತ ಮಟ್ಟಕ್ಕೆ ಏರಿಸ್ತದ, ಉನ್ನತ ಮಟ್ಟಕ್ಕೆ. ಹ್ಞೂ ಓಂಕಾರ ಅಂದರೆ ಬರೀ ಓಂಕಾರ ಅಂದರೆ ಐವತ್ತೊಂದು ದಿವಸ ಎಂಥ ಚಮತ್ಕಾರ ಆಗ್ತದೆ. ಜಗತ್ತಿನ ಮೊಟ್ಟ ಮೊದಲ ಓಂಕಾರ. ಯಾವುದೇ ಶ್ಲೋಕ, ಯಾವುದೇ ದೇವತಾ ಸ್ತೋತ್ರ ಓಂ ಇಲ್ಲದೆ ಅಂಥವ್ರು ನೋಡ್ರಿ. ಈಗ ಮಹಾಲಕ್ಷ್ಮೀ ನಮಃ, ಗಣೇಶಾಯ ನಮಃ ಅಂತೇಳಿ ನೋಮಕ್ಕೆ ಓಂ ಶ್ರೀ ಗಣೇಶಾಯ ನಮಃ, ಓಂ ಶ್ರೀ ಮಹಾಲಕ್ಷ್ಮೀ ನಮಃ, ಓಂ ಶ್ರೀ ಮಹಾಕಾಳಿಯೇ ನಮಃ, ಓಂ ಶ್ರೀ ಇಲ್ಲದೆ ಅನ್ನೋದೇ ಇಲ್ಲ. ಎರಡು ಮಂತ್ರ ಇರ್ಲಿಕ್ಕೆ ಅದು ಅಪೂರ್ಣ. ಬೇಕಾದ ಮಂತ್ರ ಹೇಳ್ರಿ, ಬರೇ ಕೆಲವೊಂದು ಇದಕ್ಕೆ ಬೀಜ ಮಂತ್ರ ಅಂತಾರ. ನಾ ಇನ್ನೊಂದು ಮುಂದೆ ಹೋಗಿ ಹೇಳ್ಬೇಕಂದ್ರೆ, ನಿಮಗೆ ಕಾಲು ನೋವದ ಒಂದು ಬೀಜ ಮಂತ್ರದು, ಅಸ್ಮಾದ ಒಂದು ಬೀಜ ಮಂತ್ರದು, ತಲೆ ಕೆಟ್ಟೈತಿ ಒಂದು ಬೀಜ ಮಂತ್ರದು, ಕೂದಲು ಉದುರ್ತದ ಬೀಜ ಮಂತ್ರದು, ಬೆನ್ನು ನೋವಿಗೆ ಒಂದು ಮುದ್ರಾ ಅದ, ಮಂತ್ರ ಅದು. ಅದ್ಭುತ. ಅದು ನಮ್ಗೆ ಗೊತ್ತಿಲ್ಲ, ಗೊತ್ತಾ? ಶ್ರೀಂ ಓಂ ಅಂದು ಒಂದು ಬೀಜ ಮಂತ್ರ, ಶ್ರೀಂ ಅನ್ನೋದು ಬೀಜ ಮಂತ್ರ, ಕ್ರೀಮ್ ಅನ್ನೋದು ಒಂದು ಬೀಜ ಮಂತ್ರ, ಕ್ಲೀಮ್ ಅನ್ನೋದು ಒಂದು ಬೀಜ ಮಂತ್ರ, ತ್ರೀಮ್ ಅನ್ನೋದೊಂದು ಬೀಜ ಮಂತ್ರ, ಕ್ಲೀಮ್ ಅನ್ನೋದೊಂದು ಬೀಜ ಮಂತ್ರ. ಒಂದೊಂದು ಮಂತ್ರ ಅಂದ್ರಪ್ಪ ಅಂದ್ರೆ ಒಂದೊಂದು ಪ್ರಭಾವ ಅದು. ಅದ್ಭುತ ಅನ್ಕೊಂತ ಹೋರಿ ನೀವು, ಮಜಾ ವೈಬ್ರೇಷನ್ಸ್ ಬರ್ತದ. ಅದು ಚಂದ ಕಂಡ್ರೆ ಅದನ್ನು ಓಂ ಅನ್ಬೇಕಾದ್ರೆ ಚಂದ ಅನ್ಬೇಕು, ಶಾಂತಿ ಶಾಂತಿ ಅನ್ಬೇಕಾದ್ರೆ ಚಂದ ಅನ್ಬೇಕು. ಹಾಂ, ನಾಳಿದ್ದು ಅನ್ನಿಸ್ತೀನಂತೆ. ಟೈಮ್ ಆಯಿತು, ಹೋಗಿ ಮಲ್ಕೋರಿ. ಹೇಳ್ತೀನಲ್ಲ, ಅನೇಕ ಸಂದೇಹಗಳದಾವ, ನಿಮಗೆ ಹೇಳಬೇಕಾದ್ರು ತುಂಬ ಇದೆ. ಅದನ್ನು ಐದಾರು ದಿವಸದೊಳಗೆ ಹೇಳೋಣಂತೆ. ಶ್ರೀ ಗುರುದೇವ್ ಸುಖಿ ಭವ. ಹೋಗಿ ಬನ್ನಿ, ಒಳ್ಳೇದಾಗಲಿ. ಟೈಮ್ ಭಾಳ.